ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra Sarpanch 295 Turbo ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕಾದ್ರೆ ತಗೊಂಡ್ಬಂದಿದ್ದೇನೆ ಸ್ನೇಹಿತರೆ. ಓಲ್ಡ್ ಮಾಡಲ್ ಗಾಡಿ, ಗಾಡಿ ಫುಲ್ ಕಂಡೀಷನ್ ಅಲ್ಲಿ ಇರ್ತಕ್ಕಂಥದ್ದು, ಅತಿ ಕಡಿಮೆ ಬೆಲೆಗೆ ಮಾರಾಟಕ್ಕೆ ಇದೆ ಸ್ನೇಹಿತರೆ. ಸಣ್ಣ ರೈತರಿಗೋಸ್ಕರ ಮಾರಾಟಕ್ಕೆ ತಗೊಂಡ್ಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. 2 ನಿಮಿಷ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಓನರ್ ನಂಬರ್ ಕೂಡ ಲಾಸ್ಟ್ ಅಲ್ಲಿ ಕೊಡ್ತೀನಿ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಡೈಲಿ ವಿಡಿಯೋಗಳು ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದ್ರಿಂದ ಡೈಲಿ ವಿಡಿಯೋಗಳು ನೋಡ್ಬೋದು. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕೆ ಏನಾದ್ರು ಇದೆ, ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ಒಂದು ನಂಬರ್ಗೆ ವಾಟ್ಸಪ್ ನಲ್ಲಿ ಫೋಟೋ ಕಳ್ಸ್ಕೊಡಿ. ಕಾಲ್ ಮಾಡಬೇಡಿ, ಸ್ವಿಚ್ ಆಫ್ ಇರುತ್ತೆ ಫೋನು, ತುಂಬಾ ಕಾಲ್ ಬರೋದ್ರಿಂದ. ಹಂಗಾಗಿ ವಾಟ್ಸಪ್ ನಲ್ಲಿ ಫೋಟೋ ಕಳ್ಸ್ಕೊಟ್ರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ tractor ಬಗ್ಗೆ ಮಾಹಿತಿ ಬರ್ತೇನೆ ಸ್ನೇಹಿತರೆ. ಒಂದು tractor ಬಂದು ಆಗ್ಲೇ ಹೇಳ್ದಾಗೆ Mahindra 295 Turbo Sarpanch tractor model ಬಂದು 2009 ಮಾಡಲ್ ಸ್ನೇಹಿತರೆ, 2009 ಮಾಡಲ್ ಹೊಂದಿರತಕ್ಕಂಥದ್ದು. ಓನರ್ ಬಂದು ಥರ್ಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಫೋರ್ತ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿ ನಾಲ್ಕು ಕೂರವನ್ನು ಕೇಸಿಂಗ್ ಟೈರ್ಗಳು ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ. ಗಾಡಿ ಬಂದು 39 HP ಗಾಡಿ ಸ್ನೇಹಿತರೆ, 39 HP horse power ಹೊಂದಿರತಕ್ಕಂಥ ಈ ಒಂದು tractor. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. 2026ರವರೆಗೂ FC ಕೂಡ ರನ್ನಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ ಗಾಡಿದು. ಇನ್ನು ಗಾಡಿ ಬಂದು ಓನ್ಲಿ ಇಂಜನ್ ಮಾತ್ರ ಸೇಲ್ ಇಟ್ಟಿದ್ದಾರೆ, ಯಾವುದೇ ತರದ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ ಸ್ನೇಹಿತರೆ. ಇವಾಗ ಏನು ಫೋಟೋ ನೋಡ್ತಿರಲ್ಲ, ಇದೇ ತರನೇ ಗಾಡಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಲೊಕೇಶನ್ ನೋಡಿದ್ರು ಕೂಡ ಇದೇ ತರದನು ಗಾಡಿ ಇದೆ ಸ್ನೇಹಿತರೆ. ಇನ್ನು ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಕಂಬಾರಗಣವಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಕಂಬಾರಗಣವಿ ಗ್ರಾಮದಲ್ಲಿ ಮಾರಾಟಕ್ಕೆ ಇರ್ತಕ್ಕಂಥದ್ದು. ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಕೇವಲ 1,50,000ಕ್ಕೆ ಮಾರಾಟಕ್ಕಿದೆ ಸ್ನೇಹಿತರೆ. ಟೈರ್ ಕೂಡ ಬರಲ್ಲ, ಏನಿಲ್ಲ ಅಂದ್ರೆ 40,000 ರಿಂದ 50,000 ರೂಪಾಯಿ ಟೈರೇ ಬೇಕಾಗುತ್ತೆ. ಕೇವಲ 1,50,000ಕ್ಕೆ ಗಾಡಿ ಮಾರಾಟಕ್ಕೆ ಇರ್ತಕ್ಕಂಥದ್ದು. 1,80,000 ಹೇಳಿದ್ದಾರೆ, ಬಟ್ 1.50ಕ್ಕೆ ಬಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಯಾರಿಗೆ ಇಷ್ಟ ಆಗುತ್ತೋ ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ತರ ಇದೆ, ಇಂಜಿನ್ ಗೇರ್ ಬಾಕ್ಸ್ ಅಂತ ಚೆಕ್ ಮಾಡ್ಕೊಳ್ಳಿ. ಇಂಜಿನ್ ಯಾರು ಪರಿಚಯ ಇದ್ದವರು ಅಥವಾ ಗಾಡಿ ಮೇಲೆ ಗೊತ್ತಿರೋರಿದ್ರೆ ಕರ್ಕೊಂಡೋಗಿ ಚೆಕ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡಿ, ಹೆಚ್ಚು ಕಡಿಮೆ ಆಗ್ಬೋದು, ನೋಡ್ಕೊಂಡು ಮಾತಾಡ್ಕೊಳ್ಳಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದು ಸಣ್ಣ ಕೆಲಸ ನಮಗೆ ತುಂಬಾ ಪ್ರೋತ್ಸಾಹ ಕೊಡುತ್ತೆ. ಹಂಗಾಗಿ ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಅಥವಾ ನಿಮ್ಮೂರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ರೆ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. Thank you friends, thank for.